ಹಾಯ್, ನಮಸ್ಕಾರ. lakshmibaramma ಧಾರಾವಾಹಿಯ ಸಂಚಿಕೆ ಐನೂರ ಅರವತ್ತೈದರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕೀರ್ತಿ ಕಾವೇರಿನ ಸಾಯಿಸ್ಬೇಕಂತ ರೂಮ್ಗೆ ಬಂದಿರ್ತಾಳೆ. ಇಲ್ಲಿ ಕತ್ತನ್ನು ಕೂಡ ಇಸುತ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಒಂದ್ ಕಡೆ ವೈಷ್ಣವ್ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇಲ್ಲಿ ವೈಷ್ಣವ್ಗೆ ಬೇಜಾರಾಗುತ್ತೆ, ನಾನು ಹೋಗ್ತೀನಿ ಅಂತ ಹೋಗ್ಲಿಕ್ಕೆ ಅಂತ ಹೋಗ್ತಾ ಇರ್ತಾನೆ. ಆದ್ರೆ ಇಲ್ಲಿ ಲಕ್ಷ್ಮಿ ಬಿಡೋದಿಲ್ಲ. ವೈಷ್ಣವ್, ಇವತ್ತು ನಾವು ನಿಮ್ಮನ್ನ ಬಿಡೋದಿಲ್ಲ, ನನ್ನ ಮಾತು ಕೇಳಲೇಬೇಕು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆದ್ರೆ ಅವನು, ಇಲ್ಲ ಮಹಾಲಕ್ಷ್ಮಿ ಅವರೇ, ನಾನು ಇಲ್ಲಿಂದ ಹೋಗ್ಲೇಬೇಕು, ನಮಗೆ ಸಾಕಾಗಿದೆ ಕೇಳಿ ಕೇಳಿದೆಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೆ ಇಲ್ಲಿ ಲಕ್ಷ್ಮಿ ಮಾತ್ರ ಬಿಡೋದಿಲ್ಲ. ಇಲ್ಲ ವೈಷ್ಣವ್ ಅವರೇ, ನನ್ನ ಮಾತನ್ನ ನೀವು ಕೇಳಲೇಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ವೈಷ್ಣವ್ ಮತ್ತೆ ಹೇಳ್ತಾನೆ, ಮಹಾಲಕ್ಷ್ಮಿ ನೀವು ಏನು ಕೂಡ ಹೇಳಲೇಬೇಡಿ, ಯಾಕಂದ್ರೆ ನಂಗೂ ಕೇಳಿ ಕೇಳಿ ತುಂಬಾ ಸಾಕಾಗಿದೆ ಅಂತೆಲ್ಲ ಇಲ್ಲಿ ವೈಷ್ಣವ್ ಹೇಳ್ತಾ ಇರ್ತಾನೆ. ಇಲ್ಲಿ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ಇಲ್ಲ ವೈಷ್ಣವರೇ, ನಾನು ಸತ್ಯ ಹೇಳ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಒಂದ್ ಕಡೆ ಇಲ್ಲಿ ಕೀರ್ತಿ ಕಾವೇರಿನ ಸಾಯಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾಳೆ, ಅಂದ್ರೆ ಕತ್ತನ್ನ ಇಸುತ್ತಾ ಇರ್ತಾಳೆ. ನನ್ನ ಸಾಯಿಸ್ಲಿಕ್ಕೆ ಪ್ರಯತ್ನ ಪಡ್ತೀಯ ಅಂತೆಲ್ಲ ಇಲ್ಲಿ ಕೀರ್ತಿ ಕೂಡ ಹೇಳ್ತಾ ಅವಳ ಕತ್ತನ್ನ ಸಿಗ್ತಾ ಇರ್ತಾಳೆ. ಸಾಯಿ ಸಾಯಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಕಾವೇರಿ ಜೋರಾಗಿ ಕಿರಿಸ್ತಾ ಇರ್ತಾಳೆ, ಕಾಪಾಡಿ ಕಾಪಾಡಿ ಅಂತೆಲ್ಲ ಜೋರಾಗಿ ಕಿರಿಸ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಕೀರ್ತಿ ಮಾತ್ರ ಅವಳನ್ನ ಬಿಡ್ತಾ ಇರೋದಿಲ್ಲ. ಆದ್ರೆ ಇಲ್ಲಿ ಈ ಟೈಮಲ್ಲಿ ಆ ಕಾವೇರಿಗೆ ಒಂದು ಶೋ ಪೀಸ್ ಕೂಡ ಸಿಗುತ್ತೆ. ಅದನ್ನು ತಗೊಂಡ್ಬಿಟ್ಟು ಕೀರ್ತಿಗೆ ಹೊಡಿತಾಳೆ. ತಕ್ಷಣ ಅವಳು ಕೆಳಗೆ ಬಿದ್ದೋಗ್ತಾಳೆ. ಬಿದ್ದೋಗಿದ ತಕ್ಷಣ ನನ್ನ ಸಾಯಿಸ್ಲಿಕ್ಕೆ ಬರ್ತೀಯಾ ಅಂತೆಲ್ಲ ಇಲ್ಲಿ ಕಾವೇರಿ ಕೂಡ ಹೇಳ್ತಾ ಇರ್ತಾಳೆ. ನೋಡು, ನಾನು ಅವತ್ತು ನಿನ್ನ ಸಾಯ್ಸಕ್ ಬಂದೆ, ಬಟ್ ಆದ್ರೆ ಅವತ್ತು ಮಿಸ್ ಆಗ್ಬಿಟ್ಟೆ. ಇವತ್ತು ನೀನು ನನ್ನ ಗುಹೆಗೆ ಬಂದು ಸಿಗಾಕೊಂಡ್ಬಿಟ್ಟಿದ್ಯಾ, ನೀವು ಅವತ್ತ ಸಾಯಿಸೇ ಸಾಯಿಸ್ತಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಒಂದ್ ಕಡೆಯಲ್ಲಿ ಪ್ರತಿಯೊಬ್ಬರು ಕೂಡ ಗಾಬರಿಯಾಗಿ ಬರ್ತಾರೆ. ಏನ್ ಸೌಂಡು ಏನ್ ಸೌಂಡು ಅಂತ ಅಜ್ಜಿ ಆಗಿರ್ಬೋದು, ಕೃಷ್ಣ, ಪ್ರತಿಯೊಬ್ಬರು ಕೂಡ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಕಾವೇರಿ ರೂಮಲ್ಲಿ ಸೌಂಡ ಅಂತೆಲ್ಲ ಇಲ್ಲಿ ಕೃಷ್ಣ ಕೂಡ ಬರ್ತಾರೆ. ಆದ್ರೆ ಇಲ್ಲಿ ಒಂದ್ ಕಡೆ ಅಂಕಿತ್ ಮತ್ತೆ ಸುಪ್ರೀತಾ ಇಬ್ರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏನಾಯ್ತು ಏನು ಅಂತೆಲ್ಲ ಕೇಳ್ತಾ ಇರ್ತಾನೆ ಅಂಕಿತ್ನ ಸುಪ್ರೀತ್. ಇಲ್ಲಿ ಸುಪ್ರೀತಾ ಮತ್ತೆ ಕೇಳ್ತಾಳೆ, ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಎಲ್ಲೋಗಿದ್ದಾರೆ ಅಂತೆಲ್ಲ ಸುಪ್ರೀತಾ ಕೇಳ್ತಾಳೆ. ಆಗ ಅಂಕಿತ್ ಹೇಳ್ತಾನೆ, ಅಣ್ಣ ಅದಕ್ಕೆ ಮಾತ್ ಬಿಟ್ಟಿದ್ರಲ್ಲ, ಅದಕ್ಕೋಸ್ಕರ ಅವರಿಬ್ಬರನ್ನ ಒಂದ್ ಮಾಡ್ಲಿಕ್ಕೋಸ್ಕರ ನಾವು ಲೆಟರ್ ಬರ್ಬಿಟ್ಟು ಅವರಿಬ್ಬರನ್ನ ಒಂದ್ ಕಡೆ ಸೇರ್ಸಿದೀವಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ತಕ್ಷಣ ಹೋಗಿ ಅವರಿಬ್ಬರನ್ನ ಕರ್ಕೊಂಬ ಅಂತೆಲ್ಲ ಸುಪ್ರೀತಾ ಕೂಡ ಹೇಳ್ತಾಳೆ. ಆದ್ರೆ ಇಲ್ಲಿ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ವೈಷ್ಣವರೇ, ನನ್ನ ಮಾತನ್ನ ಸ್ವಲ್ಪ ಕೇಳಿ, ಇವತ್ತು ನಾನು ಪ್ರತಿಯೊಂದು ಕೂಡ ಸತ್ಯ ಏನು ಅಂತ ಹೇಳ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅವಳು ಹೇಳಲಿಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾಳೆ. ಅದೇ ಟೈಮ್ಗೆ ಅಲ್ಲಿ ಅಂಕಿತ್ ಕೂಡ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ಅಣ್ಣ ಅಣ್ಣ ಅಲ್ಲಿ ಅತ್ತೆ ಅಂತೆಲ್ಲ ಜೋರಾಗಿ ಹೇಳ್ತಾನೆ. ಏನಾಯ್ತು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ಬನ್ನಿ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಒಂದ್ ಕಡೆ ಇಲ್ಲಿ ಕಾವೇರಿ ಹೇಳ್ತಾ ಇರ್ತಾಳೆ, ಕೀರ್ತಿ ನನ್ನ ಸಾಯಿಸ್ಲಿಕ್ಕೆ ಪ್ರಯತ್ನ ಪಡ್ತೀಯಾ ಅಂತೆಲ್ಲ ಇಲ್ಲಿ ಹೇಳ್ತಾ ಅವಳನ್ನ ಅವಳು ನೋಡ್ತಾ ಇರ್ತಾಳೆ. ನೋಡು, ಇನ್ಮುಂದೆ ನನ್ನ ಮೇಲೆ ಪ್ರಯತ್ನ ಪಡ್ಲಿಕ್ಕೆ ಬರಲೇಬೇಡ ಅಂತೆಲ್ಲ ಇಲ್ಲಿ ಕಾವೇರಿ ಹೇಳ್ತಾ ಇರ್ತಾರೆ. ಆದ್ರೆ ಅದೇ ಟೈಮ್ಗೆ ಇಲ್ಲಿ ಕೃಷ್ಣ ಮತ್ತೆ ಪ್ರತಿಯೊಬ್ಬರು ಕೂಡ ಕಾವೇರಿ ಕಾವೇರಿ ಅಂತ ಜೋರಾಗಿ ಬಾಯ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ತಕ್ಷಣ ಇಲ್ಲಿ ಕಾವೇರಿಗೆ ನೆನಪು ಬರುತ್ತೆ, ನೋಡು ಮನೆಯವರು ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ನೀನು ಬದುಕೊಂಡೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಕಾವೇರಿ ತನ್ನ ಕೈಯಲ್ಲಿರೋ ಒಂದು ಸ್ಟೀಲ್ ಪೀಸನ್ನ ಕೀರ್ತಿ ಕೈ ಕೊಟ್ಬಿಟ್ಟು ನನ್ನ ಸಾಯಿಸ್ಲಿಕ್ಕೆ ಬಂದ್ರು ಅನ್ನೋ ರೀತಿ ಇಲ್ಲಿ ಆಕ್ಟಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ನನ್ನ ಸಾಯಿಸ್ಬೇಡ ಸಾಯಿಸ್ಬೇಡ ಅಂತೆಲ್ಲ ಜೋರಾಗಿ ಆಕ್ಟಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ತಕ್ಷಣ ಅಲ್ಲಿ ಪ್ರತಿಯೊಬ್ರು ಕೂಡ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಕೀರ್ತಿನ ಎಲ್ಲ ಕೂಡ ಬೈಲಿಕ್ಕೆ ಶುರು ಮಾಡ್ತಾಳೆ. ಏ ಕೀರ್ತಿ, ತಲೆ ಕೆಟ್ಟವಳೆ, ಏನ್ ಮಾಡ್ಲಿಕ್ಕೆ ಶುರು ಮಾಡಿದ್ಯಾ ಅಂತೆಲ್ಲ ಇಲ್ಲಿ ಬೈತಾ ಇರ್ತಾಳೆ. ಆದ್ರೆ ಇಲ್ಲಿ ಕೀರ್ತಿಗೆ ಏನು ಕೂಡ ಗೊತ್ತಾಗ್ತಿರೋದಿಲ್ಲ. ಒಂದ್ ಕಡೆಯಲ್ಲಿ ಲಕ್ಷ್ಮಿ ವೇಟ್ ಮಾಡ್ತಾ ಇರ್ತಾಳೆ, ಏನಾಗಿರ್ಬೋದು ಏನು ಅಂತೆಲ್ಲ. ಆದ್ರೆ ತಕ್ಷಣ ಅಲ್ಲಿಗೆ ಕೀರ್ತಿಯವರ ಅಮ್ಮ ಕೂಡ ಬರ್ತಾಳೆ. ಆಂಟಿ ನೀವೇನಿಲ್ಲಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಏನಿಲ್ಲ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಸರಿ ಓಕೆ, ಕೀರ್ತಿ ಎಲ್ಲಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಕೀರ್ತಿನ ನಿನ್ ಜೊತೆ ಇದ್ಲಲ್ಲ ಅಂತೆಲ್ಲ ಇಲ್ಲಿ ಅವರಮ್ಮ ಕೂಡ ಹೇಳ್ತಾಳೆ. ಇಲ್ಲ ಇಲ್ಲ ಅಂತೆಲ್ಲ ಅವಳು ಮತ್ತೆ ಹೇಳ್ತಾ ಇರ್ತಾಳೆ. ಮತ್ತೆ ಹಾಗಾದ್ರೆ ಎಲ್ಲೋದ್ಲು ಅಂತೆಲ್ಲ ಅವಳು ಇಬ್ರು ಕೂಡ ನಿಂತ್ಕೊಂಡು ಯೋಚನೆ ಮಾಡ್ತಾಳೆ. ತಕ್ಷಣ ಅಲ್ಲಿ ಕೀರ್ತಿನ ಮನೆಯಿಂದ ಹೊರಗಡೆ ಆಗ್ತಾ ಇರ್ತಾನೆ ವೈಷ್ಣವ್. ಆದ್ರೆ ನೋಡಿದ ತಕ್ಷಣ ಇಬ್ರು ಕೂಡ ತುಂಬಾ ಗಾಬರಿ ಆಗುತ್ತೆ. ಲಕ್ಷ್ಮಿ ಮತ್ತೆ ಕೇಳ್ತಾಳೆ, ವೈಷ್ಣವರೇ ಏನಾಯ್ತು, ಕೀರ್ತಿ ಯಾಕೆ ಆ ರೀತಿ ಹೇಳ್ತಾ ಇದ್ದೀರಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಮಹಾಲಕ್ಷ್ಮಿ ನೀವೇನು ಕೂಡ ಮಾತಾಡಬೇಡಿ, ನನಗೆ ಪ್ರತಿಯೊಂದು ಕೂಡ ಗೊತ್ತು ಅಂತೆಲ್ಲ ಇಲ್ಲಿ ವೈಷ್ಣವ್ ಹೇಳ್ತಾ ಇರ್ತಾನೆ. ಅದೇ ರೀತಿ ಇಲ್ಲಿ ಕಾವೇರಿ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಪ್ರತಿಯೊಬ್ರು ಕೂಡ ಹೇಳ್ತಾ ಇರ್ತಾರೆ. ನೋಡು ಮತ್ತೆ ನೀವು ಈ ರೀತಿ ಪ್ರಯತ್ನ ಪಡ್ಲಿಕ್ಕೆ ಬರ್ಬೇಡ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ. ವಿಧಿ ಮತ್ತೆ ಹೇಳ್ತಾಳೆ, ಅಮ್ಮನ್ನ ಜೈಲಿಗೆ ಕಳಿಸಿದಿರ, ಈಗ ಮತ್ತೆ ಸಾಯಿಸ್ಲಿಕ್ಕೋಸ್ಕರ ಬಂದಿದ್ಯಾ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಲಕ್ಷ್ಮಿ ಮತ್ತೆ ಹೇಳ್ತಾಳೆ, ವಿಧಿ ಸುಮ್ನೆ ಇರು, ನಿಂಗೇನು ಕೂಡ ಗೊತ್ತಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಪ್ರತಿಯೊಂದು ಕೂಡ ನೋಡಿದೀವಿ ಅಂತೆಲ್ಲ ಇಲ್ಲಿ ವಿಧಿ ಮತ್ತೆ ಹೇಳ್ತಾಳೆ. ಇದೆಲ್ಲ ಆದ್ಮೇಲೆ ಪ್ರತಿಯೊಬ್ರು ಕೂಡ ಮನೆಗೆ ಹೋಗ್ತಾರೆ. ಇಲ್ಲಿ ಅವರಮ್ಮ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಕೀರ್ತಿ ಮತ್ತೆ ಹೇಳ್ತಾಳೆ, ವೈಷ್ಣವ್ ಯಾಕೆ ನನ್ನ ಆ ರೀತಿ ಮಾಡ್ದ ಅಂತೆಲ್ಲ ಕೀರ್ತಿ ಹೇಳ್ತಾ ಇರ್ತಾಳೆ. ಇಲ್ಲಿ ಕೀರ್ತಿ ಅವರಮ್ಮ ಮತ್ತೆ ಹೇಳ್ತಾಳೆ, ಇಲ್ಲಿ ಆಗಿರೋದೇ ಬೇರೆ, ಆದ್ರೆ ಅವ್ರಿಗೆ ಗೊತ್ತಿರೋದೇ ಬೇರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕೀರ್ತಿ ಅವರಮ್ಮ ಕೂಡ. ಒಂದ್ ಕಡೆಯಲ್ಲಿ ಲಕ್ಷ್ಮಿ ದೇವಸ್ಥಾನಕ್ಕೆ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ದೇವರನ್ನ ಬೇಡ್ಕೊಂತ ಇರ್ತಾಳೆ. ಅಮ್ಮ ತಾಯಿ ಯಾಕೆ ಈ ರೀತಿ ಆಗ್ತಾ ಇದೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಹಿಂದ್ಗಡೆಯಿಂದ ಕಾವೇರಿ ಬರ್ತಾಳೆ. ನೋಡು ಅಲ್ಲಿ ಕೇಳಿದ್ರೆ ಏನು ಕೂಡ ಗೊತ್ತಾಗೋದಿಲ್ಲ, ನನ್ನ ಕೇಳು ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ ಅಂತ ಹಿಂದಗಡೆಯಿಂದ ಕೈ ಎತ್ತಿ ನಿಂತ್ಕೊಂಡಿರ್ತಾಳೆ. ಇದಿಷ್ಟು ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.